Hi friends, welcome back to my channel. Friends, ಇವತ್ತು ನಾನು ನಿಮಗೆ ಒಂದು ಸೂಪರ್ ಆಗಿರುವಂತಹ ಒಂದು ಫೇಶಿಯಲ್ನೇ ನಾನು ನಿಮಗೋಸ್ಕರ ತಂದಿದ್ದೀನಿ. ನೀವು ಆ ಫೇಶಿಯಲ್ ಯಾವುದು ಅಂತ ನೀವು ಕೇಳೋದಾದರೆ, ಮನೆಯಲ್ಲೇ ನ್ಯಾಚುರಲಾಗಿ ಸಿಗುವಂತಹದನ್ನ ನಾವು ಬಿಟ್ಬಿಟ್ಟು ಈಗ ಹೊರಗಡೆ ಹೋಗಿ ಕೆಮಿಕಲ್ ಇರುವಂತಹ ಪ್ರಾಡಕ್ಟ್ಗಳನ್ನ ತಗೊಬಂದು ನಮ್ಮ ಫೇಸ್ಗೆ ಅಪ್ಲೈ ಮಾಡಿಕೊಂಡ್ರೆ ನಮ್ಮ ಫೇಸಲ್ಲಾಗಿ ಇರುವಂತಹ ಸ್ಕಿನ್ನು ಹಾಳಾಗುತ್ತಲ್ವ. ಈ ಸ್ಕಿನ್ನ ನಾವು ಹಾಳು ಮಾಡ್ಕೊಳ್ಳೋದ್ರ ಬದಲು ಮನೆಯಲ್ಲೇ ನ್ಯಾಚುರಲ್ ಆಗಿ ಸಿಗುವಂತಹದನ್ನ ನಾವು ಯೂಸ್ ಮಾಡಿಕೊಂಡು, ಅಂದರೆ ಅದೇ ಮನೆಯಲ್ಲೇ ಸಿಗುವಂತಹ ನ್ಯಾಚುರಲ್ ಆಗಿ ಸಿಗುವಂತಹ ಪದಾರ್ಥನ ನಾವು ಯೂಸ್ ಮಾಡಿಕೊಂಡು ಯಾವ ರೀತಿ ನಮ್ಮ ಸ್ಕಿನ್ನ ಒಂದು ಬ್ರೈಟ್ನೆಸ್ ಸ್ಕಿನ್ನಾಗಿ ಮಾಡ್ಕೋಬೋದು ಅನ್ನೋದನ್ನ ನಾನು ನಮ್ಮ ವಿಡಿಯೋದಲ್ಲಿ ನಿಮಗೋಸ್ಕರ ತಂದಿದ್ದೀನಿ ಫ್ರೆಂಡ್ಸ್. ಅದು ಯಾವುದು ಅಂತ ನೀವು ಕೇಳೋದಾದರೆ ಅದಕ್ಕೆ ಅದು ಯಾವುದೂ ಅಲ್ಲ, ಬೇರೆ ಯಾವುದೂ ಅಲ್ಲ ಫ್ರೆಂಡ್ಸ್, ಅದು ಮನೆಯಲ್ಲೇ ಇರುವಂತಹ ನಾವು ಪ್ರತಿದಿನ ಯೂಸ್ ಮಾಡುವಂತಹ ಅಕ್ಕಿ ಹಸಿಟ್ಟು ಅಂತಲೇ ಹೇಳ್ಬೋದು. ಈ ಅಕ್ಕಿ ಹಸಿಟ್ಟನ್ನ ಯೂಸ್ ಮಾಡಿಕೊಂಡು ನಾವು ಯಾವ ರೀತಿ ಒಂದು ಫೇಶಿಯಲ್ನ ಮಾಡ್ಕೋಬೋದು ಅನ್ನೋದನ್ನ ನಾನು ನಮ್ಮ ವಿಡಿಯೋದಲ್ಲಿ ನಾನು ನಿಮಗೋಸ್ಕರ ತಿಳಿಸ್ಕೊಡ್ತೀನಿ. ಅದೇ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದರೂ ವೆಯ್ಟ್ ಮಾಡ್ತಾ ಇದ್ದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಅಕ್ಕಿ ಹಸಿಟ್ಟಿನ ಫೇಶಿಯಲ್ನ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಫೇಸ್ಗೆ ಯಾವ್ಯಾವ ರೀತಿಯಾದಂತಹ ಬೆನಿಫಿಟ್ ಸಿಗುತ್ತೆ ಅಂತ ಹೇಳೋದಾದರೆ, ಮೊದಲನೇದಾಗಿ ಫ್ರೆಂಡ್ಸ್, ನಮ್ಮ ಫೇಸ್ ಏನಾದ್ರು ತುಂಬ ಡಲ್ ಆಗಿದ್ದರೆ ಅದನ್ನು ಕ್ಲಿಯರ್ ಮಾಡುತ್ತೆ. ಮತ್ತು ಸೆಕೆಂಡ್ ಸ್ಟೆಪ್ಪಲ್ಲಿ ನಮ್ಮ ಫೇಸಲ್ಲಿ ತುಂಬ ವರ್ಷಗಳಿಂದ, ಅಂದರೆ ಕೆಲವು ಕೆಲವು ಮಹಿಳೆಯರಿಗೆ ತುಂಬ ವರ್ಷಗಳಿಂದ ಪಿಗ್ಮೆಂಟೇಷನ್ ಅಂತ ಅನ್ನೋದು ನಮ್ಮ ಫೇಸ್ನಲ್ಲಿ ಅದರ ಮಾರ್ಕ್ಗಳು ಹಾಗೆ ಉಳ್ಕೊಬಿಟ್ಟಿರುತ್ತೆ. ಇದನ್ನು ಸಹ ಈ ಪಿಗ್ಮೆಂಟೇಷನ್ನ ಇದು ತುಂಬ ಈಸಿಯಾಗಿ ರಿಮೂವ್ ಮಾಡುತ್ತೆ. ಮತ್ತು ನಮ್ಮ ಫೇಸ್ನಲ್ಲಿರುವಂತಹ ಒಂದು ಕಪ್ಪು ಕಪ್ಪು ಮಾರ್ಕ್ಗಳಾಗಿರ್ಬೋದು, ಮತ್ತು ನಮ್ಮ ಫೇಸ್ ಡಲ್ ಆಗಿದ್ದರೆ, ಮತ್ತು ಈ ಕಣ್ಣಿನ ಕೆಳಗೆ ಇರುವಂತಹ ಡಾರ್ಕ್ ಸರ್ಕಲ್ಸು, ಇದೆಲ್ಲವನ್ನು ಸಹ ನಾವು ತುಂಬ ಈಸಿಯಾಗಿ ಈ ಅಕ್ಕಿ ಹಸಿಟ್ಟನ್ನ ನಾವು ಯೂಸ್ ಮಾಡಿಕೊಂಡು ಒಂದು ಫೇಶಿಯಲ್ನ ಮಾಡ್ಕೊಳ್ಳೋದ್ರಿಂದ ತುಂಬ ಈಸಿಯಾಗಿ ರಿಮೂವ್ ಮಾಡ್ಕೋಬೋದು ಅಂತ ಹೇಳ್ಬೋದು ಫ್ರೆಂಡ್ಸ್. ಆದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾರು ವೆಯ್ಟ್ ಮಾಡ್ತಾ ಇದ್ದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈಗ ಒಂದು ನಾವು ತಂದಿರುವಂತಹ ಒಂದು ಹೊಸದಾದಂತಹ ಒಂದು ಫೇಶಿಯಲ್ನ, ಅಂದರೆ ಅಕ್ಕಿ ಹಸಿಟ್ಟಿನ ಫೇಶಿಯಲ್ನ ಯಾವ ರೀತಿ ಮಾಡೋದು ಅನ್ನೋದನ್ನ ನಮ್ಮ ವಿಡಿಯೋದಲ್ಲಿ ನಾನು ನಿಮಗೋಸ್ಕರ ತೋರಿಸ್ಕೊಡ್ತೀನಿ. ಹಾಗಾದರೆ ಬನ್ನಿ ನೋಡೋಣ.
ಫ್ರೆಂಡ್ಸ್ ನೋಡಿ, ನಮಗೆ ಮೊದಲನೇದಾಗಿ ಈ ಫೇಶಿಯಲ್ ಮಾಡೋಕ್ಕೆ ಬೇಕಾಗಿರುವಂತಹ ಒಂದು ಪದಾರ್ಥ ಅಂತ ಅಂದರೆ ಹಾಲು. ನೋಡಿ, ನೀವು ಯಾವ ಹಾಲು ಬೇಕಾದ್ರೂ ತೊಗೋಬೋದು. ಅಂದರೆ ನೋಡಿ, ನಾನಿಲ್ಲಿ ಹಸುವಿನ ಹಾಲನ್ನ ನಾನು ತೆಗೆದುಕೊಂಡಿದ್ದೀನಿ. ನೀವು ಯಾವ ಬೇಕಾದರೂ ಹಾಲನ್ನ ತೆಗೆದುಕೊಬೋದು. ಅಂದರೆ ಪ್ಯಾಕೆಟ್ ಹಾಲಾದ್ರು ತೊಗೋಬೋದು, ಇಲ್ಲ ಎಮ್ಮೆ ಹಾಲು ಅಂತ ಬರುತ್ತಲ್ಲ ಅದಾದ್ರು ತೊಗೋಬೋದು, ಇಲ್ಲ ಹಸುವಿನ ಹಾಲಾದರೂ ಬೇಕಾದ್ರೆ ನೀವು ತೆಗೆದುಕೊಳ್ಬೋದು. ನಾನಿಲ್ಲಿ ಹಸುವಿನ ಹಾಲನ್ನ ನಾನಿಲ್ಲಿ ತೆಗೆದುಕೊಂಡಿದ್ದೀನಿ. ಈ ಹಾಲು ನಮ್ಮ ಫೇಸಿಗೆ ಎಷ್ಟು ಒಳ್ಳೆಯದು ಅಂತ ಹೇಳಿದ್ರೆ ಫ್ರೆಂಡ್ಸ್, ತುಂಬ ತುಂಬಾ ನಮ್ಮ ಸ್ಕಿನ್ಗೆ ಇದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನೋಡಿ, ನಾವು ಇದನ್ನ ನಮ್ಮ ನೋಡಿ ಒಂದು ಕಾಟನ್ ಪ್ಯಾಡ್ ಸಹಾಯದಿಂದ ನಾವು ಇದನ್ನು ನಮ್ಮ ಫೇಸಿಗೆ ಅಪ್ಲೈ ಮಾಡಬೇಕಾಗುತ್ತೆ. ಅಂದರೆ ಮೊದಲನೇ ಸ್ಟೆಪ್ಪಲ್ಲಿ, ಅಂದರೆ ಫೇಶಿಯಲ್ ಮೊದಲನೇ ಸ್ಟೆಪ್ಪಲ್ಲಿ ನಾವು ನಮ್ಮ ಫೇಸಿಗೆ ಒಂದು ಈ ಹಾಲನ್ನ ನಾವು ಕ್ಲೆನ್ಸಿಂಗಾಗಿ ನಾವು ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಆದರೆ ನಾವು ಫ್ರೆಂಡ್ಸ್, ನೀವು ಕೇಳ್ಬೋದು, ಇದನ್ನ ಹೇಗೆ ನಾವು ಕ್ಲೆನ್ಸಿಂಗ್ ಆಗಿ ನಮ್ಮ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೋದು ಅಂತ ನೀವು ಕೇಳ್ಬೋದು. ಆದರೆ ಈಗ ನಾನು ನಮ್ಮ ವಿಡಿಯೋದಲ್ಲಿ ನಿಮಗೆ ಈ ಕಾಟನ್ನ ಸಹಾಯದಿಂದ ಯಾವ ರೀತಿ ನಮ್ಮ ಇದನ್ನ ನಾವು ಹಾಲನ್ನ ನಾವು ನಮ್ಮ ಫೇಸಿಗೆ ಅಂದರೆ ಕ್ಲೆನ್ಸಿಂಗ್ ಆಗಿ ಮಾಡೋದು ಅನ್ನೋದನ್ನ ನಾನು ಇವಾಗ ನಿಮಗೆ ತೋರಿಸ್ತೀನಿ ನೋಡಿ.
ನೋಡಿ, ನಾವು ಫೇಶಿಯಲ್ನ ಮೊದಲನೇ ಸ್ಟೆಪ್ ಅಂತಂದರೆ ಹಾಲನ್ನ ನಾವು ತೆಗೆದುಕೊಂಡಿದ್ದೀವಲ್ವ, ಈ ಹಾಲನ್ನ ನಮ್ಮ ಫೇಸಿನ ನೋಡಿ, ನನ್ನ ಫೇಸು ಎಷ್ಟು ಡಲ್ಲಾಗಿದೆ ಅಂತೇಳಿ ನೋಡಿ, ಒಂದು ಕಾಟನ್ ಪ್ಯಾಡಿನ ಸಹಾಯದಿಂದ ಇದನ್ನ ನಮ್ಮ ಫೇಸಿನ ಎಲ್ಲ ಭಾಗಗಳಿಗೂ ನಾವು ಈ ರೀತಿಯಲ್ಲಿ ನಾವು ಕ್ಲೆನ್ಸ್ ಮಾಡ್ಕೊಳ್ಳೋಣ. ಈ ರೀತಿಯಲ್ಲಿ ನಾವು ಕ್ಲೆನ್ಸ್ ಮಾಡ್ಕೊಳ್ಳೋಣ. ಯಾಕೆ ಅಂತ ಹೇಳಿದ್ರೆ ನಮ್ಮ ಈ ಹಾಲು ನಮ್ಮ ಫೇಸ್ಗೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಾಕೆಂದರೆ ಬರೀ ಹಾಲನ್ನ ನಮ್ಮ ಫೇಸ್ಗೆ ನಾವು ಡೈಲಿ ಅಪ್ಲೈ ಮಾಡ್ಕೊಂಡು ಬರೋದ್ರಿಂದ ನಮ್ಮ ಫೇಸಿನಲ್ಲಿರುವಂತಹ ಯಾವುದೇ ರೀತಿಯಾದಂಥ ಡೆಡ್ ಸೆನ್ಸ್ ಆಗಿರ್ಬೋದು, ಇದು ಯಾವುದೇ ರೀತಿಯಾದಂತಹ ಕೊಳೆ ಅಂತ ಇರುತ್ತಲ್ವ, ಆ ಕೊಳೆಗಳೆಲ್ಲವೂ ಸಹ ಕ್ಲಿಯರ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿಯಲ್ಲಿ ಒಂದು 5 ನಿಮಿಷ ನಮ್ಮ ಫೇಸಿಗೆ ಈ ರೀತಿಯಲ್ಲಿ ನಾವು ಕ್ಲೆನ್ಸ್ ಮಾಡ್ಕೊಳ್ಳೋಣ. ನೋಡಿ, ಹೀಗೆ ಕ್ಲೆನ್ಸ್ ಮಾಡ್ಕೊಳ್ಳೋಣ. ನೋಡಿ, ಬೇಕಾದ್ರೆ ನೀವು ನೋಡಿ ಈ ರೀತಿಯಲ್ಲಿ ನಿಮ್ಮ ಕತ್ತಿಗೂ ಸಹ ನೀವು ಈ ರೀತಿ ಮಾಡ್ಕೋಬೋದು. ನೋಡಿ, ಈ ರೀತಿಯಲ್ಲಿ ನಾವು ಮಾಡ್ಕೊಂಡಲ್ವಾ. ನೆಕ್ಸ್ಟ್ ಈ ರೀತಿಯಲ್ಲಿ ಒಂದು 5 ನಿಮಿಷ ನಮ್ಮ ಫೇಸಿನ ಎಲ್ಲ ಭಾಗಗಳಿಗೂ ಕ್ಲೆನ್ಸ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಫೇಸಿನಲ್ಲಿರುವಂತಹ ಯಾವುದೇ ರೀತಿಯ ಒಂದು ಕಪ್ಪು ಕಲೆ ಆಗಿರ್ಬೋದು, ಇಲ್ಲ ಪಿಂಪಲ್ಸ್ಗಳಾಗಿರ್ಬೋದು, ಎಲ್ಲವೂ ಸಹ ಆದಷ್ಟು ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಇನ್ನೊಂದು ಏನು ಹೇಳಿದ್ರೆ ನೋಡಿ, ಈ ಥರ ನಾವು ಹಾಲಿನಿಂದ ನಾವು ಕ್ಲೆನ್ಸ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಫೋರ್ಸ್ಗಳೆಲ್ಲ ಓಪನ್ ಆಗಿರುತ್ತಲ್ವ, ಆ ಓಪನ್ ಆದಂಥ ಪೋರ್ಸ್ಗಳಲ್ಲಿ ಆದಷ್ಟು ಧೂಳು ಎಲ್ಲ ಇರುತ್ತಲ್ವ, ಅದೆಲ್ಲವೂ ಸಹ ಈ ಒಂದು ಕ್ಲೆನ್ಸ್ ಮಾಡೋದ್ರಿಂದ ಅದು ಆದಷ್ಟು ಕ್ಲಿಯರ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಹೀಗೆ ನೋಡಿ, ಮತ್ತು ಈ ರೀತಿಯಲ್ಲಿ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಮುಖದಲ್ಲಿ ಎಲ್ಲಿ ನಿಮಗೆ ನೋಡಿ, ಮತ್ತು ಈ ಹಾಲಿನ ಅಂದರೆ ಕ್ಲೆನ್ಸಿಂಗ್ನ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಇಲ್ಲಿ ಕಣ್ಣಿನ ಕೆಳಗೆ ಇರುವಂತಹ ಈ ಡಾರ್ಕ್ ಸರ್ಕಲ್ಸ್ ಇದೆಯಲ್ಲ, ಇದು ಆದಷ್ಟು ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಒಂದು 5 ನಿಮಿಷ ನೀವು ಕ್ಲೆನ್ಸ್ ಮಾಡ್ಕೊಳ್ಳಿ. ನೋಡಿ, ಹೀಗೆ ನೋಡಿ. ಮತ್ತು ನೀವು ಈಗ ಹಾಲಿನಿಂದ ನೀವು ನೋಡಿ ಈ ರೀತಿ ಕ್ಲೆನ್ಸ್ ಮಾಡ್ಕೊಂಡ್ರಲ್ವಾ, ಕ್ಲೆನ್ಸ್ ಮಾಡ್ಕೊಂಡ ನಂತರ ನೀವು ಒಂದು 5 ನಿಮಿಷ ಮಾಡಿದ ನಂತರ ಇದನ್ನು ನೀವು ತಣ್ಣೀರಿನಿಂದ ನೀವು ವಾಶ್ ಮಾಡ್ಕೋಬೇಕಾಗುತ್ತೆ.
ನೋಡಿ ಫ್ರೆಂಡ್ಸ್, ನೆಕ್ಸ್ಟ್ ಸ್ಟೆಪ್ಪಲ್ಲಿ ಅಂದರೆ ಎರಡನೇ ಸ್ಟೆಪ್ಪಲ್ಲಿ ನಾವು ಸ್ಕ್ರಬ್ಬಿಂಗ್ನ ರೆಡಿ ಮಾಡ್ಕೋಬೇಕಾಗುತ್ತೆ. ಈಗ ನಾನು ಇಲ್ಲಿ ನೋಡಿ ಸ್ಕ್ರಬ್ನ ರೆಡಿ ಮಾಡ್ಕೊಳ್ಳೋಕ್ಕೆ ನಾನು ನೋಡಿ ಇಷ್ಟು ಹಾಲನ್ನ ತೆಗೆದುಕೊಂಡಿದ್ದೀನಿ. ಅಂದರೆ ಒಂದು 2 ಸ್ಪೂನಷ್ಟು, ಅಂದರೆ 1-1.5 ಸ್ಪೂನಷ್ಟು ಹಾಲನ್ನ ತೆಗೆದುಕೊಂಡಿದ್ದೀನಿ. ಈ ಹಾಲಿಗೆ ಈಗ ನಾವು 1 ಸ್ಪೂನಷ್ಟು ಅಕ್ಕಿ ಹಸಿಟ್ಟನ್ನ ನಾವು ಇಲ್ಲಿ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನೋಡಿ ಇಲ್ಲಿ ನಾನಿಲ್ಲಿ ನೋಡಿ 1 ಸ್ಪೂನಷ್ಟು ಅಕ್ಕಿ ಹಸಿಟ್ಟನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಅಂದರೆ ಈ ಹಾಲಿಗೆ ಎಷ್ಟು ಬೇಕಾಗುತ್ತೋ ಅಕ್ಕಿ ಹಸಿಟ್ಟು ಅಷ್ಟು ನೀವು ಆ ಹಾಲಿಗೆ ಅಕ್ಕಿ ಹಸಿಟ್ಟನ್ನ ಆ್ಯಡ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ನಾವು ಈಗ ಸ್ಕ್ರಬ್ ಮಾಡ್ಕೊಳ್ಳೋಕ್ಕೆ ಇದು ಪೇಸ್ಟ್ ರೀತಿಯಲ್ಲಿ ಆಗಬೇಕಲ್ವಾ, ಹಾಗಾಗಿ ನೋಡಿ ನಾನೀಗ ಇಷ್ಟು ಅಕ್ಕಿ ಹಸಿಟ್ಟನ್ನ ನಾನು ಇದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಈಗ ಈ ಎರಡನ್ನು ಸಹ ನೀವು ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದನ್ನ ನಮ್ಮ ಫೇಸ್ಗೆ ಯಾವ ರೀತಿ ಸ್ಕ್ರಬ್ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ.
ನೋಡಿ, ನಾವಿಲ್ಲಿ ಪೇಸ್ಟ್ ರೀತಿಯಲ್ಲಿ ನಾವು ಅಂದರೆ ಹಾಲು ಮತ್ತು ಅಕ್ಕಿ ಹಸಿಟ್ಟನ್ನ ನಾವು ಎರಡು ಮಿಕ್ಸ್ ಮಾಡ್ಕೊಂಡಿದ್ವಲ್ವ, ಇದನ್ನ ನಾವು ಪೇಸ್ಟ್ ರೀತಿಯಲ್ಲಿ ನಮ್ಮ ಫೇಸ್ಗೆ ಈ ರೀತಿ ಅಪ್ಲೈ ಮಾಡ್ಕೊಳ್ಳೋಣ.
ನೋಡಿ, ನಮ್ಮ ಫೇಸಿನ ಎಲ್ಲ ಭಾಗಗಳಿಗೂ ಇದನ್ನು ಅಪ್ಲೈ ಮಾಡ್ಕೊಳ್ಳೋಣ. ನೋಡಿ, ಅಕ್ಕಿ ಹಸಿಟ್ಟಿನಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್ಸ್ ಮೆಟೀರಿಯಲ್ ಆ್ಯಕ್ಷನ್ ಇರುತ್ತೆ. ಹಾಗೆಯೇ ಇದರಲ್ಲಿ ಇರುವಂತಹ ಇಂಗ್ರೀಡಿಯೆಂಟ್ಸು ಅಂದರೆ ಹಾಲಾಗಿರ್ಬೋದು, ಇಲ್ಲ ಅಕ್ಕಿ ಹಸಿಟ್ಟಾಗಿರ್ಬೋದು. ಇದು ನಾವು ಹೊರಗಡೆ ಬಿಸಿಲಲ್ಲೆಲ್ಲ ಓಡಾಡಿರ್ತೀವಲ್ವ, ಬಿಸಿಲಲ್ಲೆಲ್ಲ ಓಡಾಡಿ ನಮ್ಮ ಫೇಸು ಸನ್ ಟ್ಯಾನ್ ಆಗಿರುತ್ತೆ ಮತ್ತು ಸನ್ ಬರ್ನ್ ಆಗಿರುತ್ತೆ. ಇದೆಲ್ಲವನ್ನು ನೀವು ಬಿಸಿಲೆಲ್ಲ ಓಡಾಡಿದಂತಹ ಇದೆಲ್ಲವನ್ನು ಸಹ ಅಂದರೆ ಈ ಎಲ್ಲ ಅಂದರೆ ಕೊಳೆನೆಲ್ಲ ಸಹ ಇದು ರಿಮೂವ್ ಮಾಡುತ್ತೆ. ಮತ್ತು ಅಕ್ಕಿ ಹಸಿಟ್ಟು ತರಿತರಿಯಾಗಿರುವುದರಿಂದ ನಿಮ್ಮ ಫೇಸ್ನನ್ನು ಒಂದು ಒಳ್ಳೆಯ ಸ್ಕ್ರಬ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇದಕ್ಕೆ ನೋಡಿ ಹಾಲನ್ನು ಮಿಕ್ಸ್ ಮಾಡ್ಕೊಂಡಿರ್ತೀವಲ್ವ, ಇದು ಸಹ ಒಂದು ಹಾಲನ್ನ ಮಿಕ್ಸ್ ಮಾಡ್ಕೊಂಡಿರೋದ್ರಿಂದ ಹಾಲು ಇದ್ರ ಜೊತೆ ಮಾಯ್ಶ್ಚರೈಸ್ ಆಗಿಯೂ ಸಹ ಇದು ವರ್ಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನಿಮ್ಮ ಸ್ಕಿನ್ನು ಡ್ರೈ ಆಗಿದ್ದರೆ ಇದು ಈ ಸ್ಕ್ರಬ್ ಮಾಡುವುದರಿಂದ ನಿಮಗೆ ನಿಮ್ಮ ಫೇಸ್ಗೆ ಇದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿಯಲ್ಲಿ ನೀವು ನಿಮ್ಮ ಮೂಗಿನ ಮೇಲೆ ಆಗಿರ್ಬೋದು, ಇಲ್ಲ ಅಕ್ಕಪಕ್ಕದಲ್ಲಾಗಿರ್ಬೋದು, ಇಲ್ಲ ಲಿಪ್ ಕೆಳಗಡೆ ಆಗಿರ್ಬೋದು, ಇಲ್ಲ ಲಿಪ್ಪಿನ ಸೈಡಲ್ಲಿ ಎಲ್ಲ ಆಗಿರ್ಬೋದು, ಇದೆಲ್ಲ ಕಡೆಯೂ ನೀವು ಈ ರೀತಿ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಅಂದರೆ ಮೂಗಿನ ಸೈಡಲ್ಲಿ ಇರುತ್ತಲ್ವ, ಇದೆಲ್ಲ ಅಲ್ಲಿ ನೀವು ಮಸಾಜ್ ಮಾಡೋದ್ರಿಂದ ಖಂಡಿತವಾಗಿ ಹೇಳ್ತೀನಿ black heads white heads remove ಆಗುತ್ತೆ. ಮತ್ತು ನಿಮ್ಮ ಲಿಪ್ ಹತ್ರ ಇರುವಂತಹ ಈ ಬ್ಲ್ಯಾಕ್ ಮಾರ್ಕ್ಗಳೆಲ್ಲ ಇರುತ್ತಲ್ವ, ಈ ಬ್ಲ್ಯಾಕ್ ಮಾರ್ಕ್ಗಳೆಲ್ಲವೂ ಸಹ ಕ್ಲಿಯರ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಮೂಗಿನ ಸೈಡು ಲಿಪ್ ಸೈಡಲ್ಲೆಲ್ಲ ನೀವು ಈ ರೀತಿಯಲ್ಲಿ ನೀವು ಕ್ಲಿಯರಾಗಿ ಮಸಾಜ್ ಮಾಡ್ಕೊಳ್ಳಿ. ಅಲ್ಲಿ ಮಸಾಜ್ ಮಾಡೋದ್ರಿಂದ ಅಲ್ಲಿ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಏನಾರ ಇದ್ದರೆ ಮತ್ತು ಕಪ್ಪು ಕಲೆಗಳೇನಾರು ಇದ್ದರೆ ಅದೆಲ್ಲವೂ ಸಂಪೂರ್ಣವಾಗಿ ಕ್ಲಿಯರ್ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಈ ಅಕ್ಕಿ ಹಸಿಟ್ಟು ಅಷ್ಟು ಒಳ್ಳೆಯ ರೀತಿಯಲ್ಲೇ ಇದು ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಮತ್ತು ಕಣ್ಣಿನ ಕೆಳಗೆ ಡಾರ್ಕ್ ಸರ್ಕಲ್ ಇರುತ್ತಲ್ವ, ಈ ಡಾರ್ಕ್ ಸರ್ಕಲ್ಸು ಸಹ ಆದಷ್ಟು ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ನೀವು ಅಕ್ಕಿ ಮಾಡೋದರಿಂದ ಈ ಅಕ್ಕಿ ಹಸಿಟ್ಟಿನಲ್ಲಿ ಒಂದು ಒಳ್ಳೆಯಾದಂತಹ ಒಂದು ಅಂಶನೇ ಇದೆ ಅಂತಲೇ ಹೇಳ್ಬೋದು. ಏಕೆಂದರೆ ಈ ಅಕ್ಕಿ ಹಸಿಟ್ಟು ತರ್ತರಿಯಾಗಿರುವುದರಿಂದ ನಮ್ಮ ಫೇಸ್ ಏನಾದರೂ ಡಲ್ ಆಗಿದ್ದರೆ ಆ ಫೇಸ್ನಲ್ಲಿರುವಂತಹ ಆ ಡಲ್ನೆಸ್ನ ಹೋಗಲಾಡಿಸಿ ಒಂದು ಬ್ರೈಟ್ ಆದಂತಹ ನ್ಯಾಚುರಲ್ ಆದಂತಹ ಒಂದು ಮತ್ತು ಗ್ಲೋಯಿಂಗ್ನೇ ಕೊಡುತ್ತೆ ಈ ಅಕ್ಕಿ ಹಸಿಟ್ಟು. ಮತ್ತು ನಮ್ಮ ಫೇಸಿನಲ್ಲಿ ಯಾವುದೇ ರೀತಿಯಾದಂತಹ ಟ್ಯಾನ್ ಆಗಿರ್ಬೋದು, ಸನ್ ಬರ್ನ್ ಆಗಿರ್ಬೋದು, ಇಲ್ಲ ಈಗ ಓಪನ್ ಪೋರ್ಸ್ ಅಂತ ಇರುತ್ತಲ್ವ, ಪೋರ್ಸ್ಗಳೆಲ್ಲ ಓಪನ್ ಆಗಿರುತ್ತೆ. ಆ ಓಪನ್ ಪೋರ್ಸಲ್ಲಿ ಇರುವಂತಹ ಆ ಧೂಳಾಗಿರ್ಬೋದು, ಕೊಳೆ ಆಗಿರ್ಬೋದು, ಇದೆಲ್ಲವನ್ನು ತೆಗೆದು ಹಾಕುವಂತಹ ಒಂದು ನ್ಯಾಚುರಲ್ ಆದಂತಹ ಒಂದು ಇಂಗ್ರೀಡಿಯೆಂಟ್ಸ್ ಇದೆ ಅಂತಲೇ ಹೇಳ್ಬೋದು. ಈ ಅಕ್ಕಿ ಹಸಿಟ್ಟಿನಲ್ಲಿ ತುಂಬಾ ಒಂದು ಒಳ್ಳೆಯ ಅಂಶನೇ ಇದೆ ಅಂತಲೇ ಹೇಳ್ಬೋದು. ನೋಡಿ, ಅಕ್ಕಿ ಹಸಿಟ್ಟು ಮತ್ತು ಹಾಲು ಎರಡನ್ನು ಮಿಕ್ಸ್ ಮಾಡಿ ನಾವು ನಮ್ಮ ಫೇಸಿಗೆ ಒಂದು ಸ್ಕ್ರಬ್ ಮಾಡೋದ್ರಿಂದ ನಮ್ಮ ಫೇಸ್ನಲ್ಲಿರುವಂತಹ ಯಾವುದೇ ಒಂದು ಇದಾಗಿರ್ಬೋದು ಎಲ್ಲ ಕ್ಲಿಯರಾಗಿ ಒಂದು ನ್ಯಾಚುರಲ್ ಆದಂತಹ ಗ್ಲೋಯಿಂಗೇ ಕೊಡುತ್ತೆ ಅಂತಲೇ ಹೇಳ್ಬೋದು.
ಫ್ರೆಂಡ್ಸ್ ನೋಡಿ, ನಾವು ಅಕ್ಕಿ ಹಸಿಟ್ಟಿನಿಂದ ಅಂದರೆ ಸ್ಕ್ರಬ್ ಮಾಡಿದ್ವಲ್ವ, ಸ್ಕ್ರಬ್ ಮಾಡಿದ ಮೇಲೆ ನನ್ನ ಫೇಸ್ ಯಾವ ರೀತಿ ಕಾಣಿಸ್ತಾ ಇದೆ ನೋಡಿ. ಅಂದರೆ ನಾವು ಫಸ್ಟು ಸ್ಕ್ರಬ್ ಮಾಡೋಕ್ಕೆ ಮುಂಚೆ, ಅಂದರೆ ಈ ಫೇಶಿಯಲ್ನ ಮಾಡೋಕ್ಕೆ ಮುಂಚೆ ಯಾವ ರೀತಿ ನನ್ನ ಫೇಸು ಡಲ್ಲಾಗಿತ್ತು ನೋಡಿ. ಈಗ ನೋಡಿ ನನ್ನ ಫೇಸು ಎಷ್ಟು ಕ್ಲಿಯರೆನ್ಸ್ ಆಗಿ ಕಾಣಿಸ್ತಾ ಇದೆ ನೋಡಿ, ಈ ರೀತಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ಈಗ ಮೂರನೇ ಸ್ಟೆಪ್ಪಲ್ಲಿ ನಾವು ಏನು ಮಾಡಬೇಕು ಅಂತ ನೋಡೋಣ ಬನ್ನಿ. ಅಂದರೆ ಒಂದು ಪ್ಯಾಕ್ ಮಾಡ್ಕೋಬೇಕಾಗುತ್ತೆ. ಆ ಪ್ಯಾಕ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ.
ನೋಡಿ, ನೆಕ್ಸ್ಟ್ ಮೂರನೇ ಸ್ಟೆಪ್ಪಲ್ಲಿ ನಾನಿಲ್ಲಿ 1.5 ಸ್ಪೂನಷ್ಟು ಹಾಲನ್ನ ತೆಗೆದುಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾವು ಅಂದರೆ ನೋಡಿ, ನಾನಿಲ್ಲಿ ಟೊಮೊಟೊ ಜ್ಯೂಸನ್ನ ನಾನಿಲ್ಲಿ ಈ ಒಂದು ಅಂದರೆ ಈ ಒಂದು ಹಾಲಿಗೆ ನಾನಿಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ನಮಗೆ ಇಲ್ಲಿ ಟೊಮೊಟೊ ಜ್ಯೂಸ್ ಮಾತ್ರ ನಮಗೆ ಬೇಕಾಗಿರೋದು, ಹಾಗಾಗಿ ನಾನಿಲ್ಲಿ ಟೊಮೊಟೊ ಜ್ಯೂಸನ್ನ ನಾನಿಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ನೆಕ್ಸ್ಟ್ ಇವೆರಡನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳಿ ನೀವು. ಈ ಟೊಮೊಟೊ ಜ್ಯೂಸು ನಮ್ಮ ಫೇಸ್ಗೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಮತ್ತು ಒಂದು ನ್ಯಾಚುರಲ್ ಆದಂತಹ ಒಂದು ಅಂದರೆ ಗ್ಲೋನೆಸ್ನೇ ಕೊಡುತ್ತೆ ಈ ಟೊಮೊಟೊ ಜ್ಯೂಸ್ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿಯಲ್ಲಿ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ನೀವು 1 ಸ್ಪೂನಷ್ಟು ಅಕ್ಕಿ ಹಸಿಟ್ಟನ್ನ ನೀವಿಲ್ಲಿ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಅಂದರೆ ಇದನ್ನು ನೋಡಿಕೊಂಡು ನೀವು ಆ್ಯಡ್ ಮಾಡ್ಕೊಳ್ಳಿ. ಅಂದರೆ ಈ ಪ್ಯಾಕಿಗೆ ಎಷ್ಟು ಬೇಕು ಅಷ್ಟನ್ನು ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ನಾನಿಲ್ಲಿ ಇಷ್ಟನ್ನು ಆ್ಯಡ್ ಮಾಡಿಕೊಂಡು ನೋಡಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅಂದರೆ ನಮಗೆ ಇದರ ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅದನ್ನು ನಾವು ನೋಡಿಕೊಂಡು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಹೀಗೆ ನೋಡಿ, ಇನ್ನೊಂದು ಸ್ವಲ್ಪ ಇದಕ್ಕೆ ಅಕ್ಕಿ ಹಸಿಟ್ಟನ್ನ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, ಇನ್ನೊಂದು ಸ್ವಲ್ಪ ಅಕ್ಕಿ ಹಸಿಟ್ಟನ್ನ ಆ್ಯಡ್ ಮಾಡಿಕೊಂಡು ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿಯಲ್ಲಿ ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೊಳ್ಳಿ.
ಏಕೆ ಅಂತಂದರೆ ಇದು ನಮಗೆ ಪ್ಯಾಕ್ ರೀತಿಯಲ್ಲಿ, ಅಂದರೆ ಒಂದು ಪೇಸ್ಟ್ ರೀತಿಯಲ್ಲಿ ನಮಗೆ ಇದಾಗಬೇಕಲ್ವಾ, ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ಇನ್ನೊಂದು ಏನು ಹೇಳಿದೆ, ನಿಮ್ಗೆ ಏನಾರು ಆಯಿಲ್ ಸ್ಕಿನ್ ಇದ್ದರೆ ನೀವು ಒಂದು ಸ್ಯಾಂಡಲ್ ಪೌಡರ್ನ ನೀವು ಹಾಕ್ಕೋಬೋದು. ಒಂದು ಸ್ಪೂನಷ್ಟು, ಒಂದು ಇಲ್ಲ ಒಂದು ಅರ್ಧ ಸ್ಪೂನಷ್ಟು ಸ್ಯಾಂಡಲ್ ಪೌಡರ್ನ ನೀವು ಹಾಕ್ಕೊಳ್ಳಿ. ಏಕೆಂದರೆ ನಂದು ಆಯಿಲ್ ಸ್ಕಿನ್ ಅಲ್ಲ, ಡ್ರೈ ಸ್ಕಿನ್ ನಂದು, ಹಾಗಾಗಿ ನಾನಿಲ್ಲಿ ಅದನ್ನು ಆ್ಯಡ್ ಮಾಡಿಲ್ಲ. ಯಾಕೆ ಅಂತ ಹೇಳಿದ್ರೆ ಅದು ಅಂದರೆ ಸ್ಯಾಂಡಲ್ ಪೌಡರು ನಮಗೆ ಆಪ್ಷನ್ ಅಷ್ಟೇ. ಅಂದರೆ ನಿಮಗೇನಾರು ಆಯಿಲ್ ಸ್ಕಿನ್ ಇದ್ದರೆ ನೀವು ಸ್ಯಾಂಡಲ್ ಪೌಡರ್ನ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಅಕ್ಕಿ ಹಸಿಟ್ಟನ್ನೇ ನೀವು ಇಷ್ಟು ನಿಮ್ಗೆ ಎಷ್ಟು ಬೇಕು ಇಲ್ಲಿ ಈ ಪ್ರಮಾಣದಲ್ಲಿ ನೀವು ತಗೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲ ನಮಗೆ ನಾರ್ಮಲ್ ಸ್ಕಿನ್ನು, ನಮ್ಮದು, ನಮಗೆ ಯಾವುದೇ ರೀತಿಯಾದಂತಹ ಪಿಂಪಲ್ಸ್ ಇಲ್ಲ ಅಂತಂದರೆ ನೀವು ಹಾಗೇನೆ ನೋಡಿ ಈ ಅಕ್ಕಿ ಹಸಿಟ್ಟನ್ನೇ ಹಾಕ್ಕೊಂಡು ನೀವು ಯೂಸ್ ಮಾಡ್ಕೋಬೋದು. ಅಂದರೆ ನಿಮಗೇನಾದರೂ ಆಯಿಲ್ ಸ್ಕಿನ್ ಇದ್ದರೆ, ಪಿಂಪಲ್ಸ್ಗಳಿದ್ದರೆ ಅಂದರೆ ಸ್ಯಾಂಡಲ್ ಪೌಡರ್ನೇ ನೀವು ಇದ್ರ ಜೊತೆಗೆ ಮಿಕ್ಸ್ ಮಾಡ್ಕೊಳ್ಳಿ. ಅದು ಯಾವುದು ಏನು ಇಲ್ಲ, ನಮ್ಮದು ನಾರ್ಮಲ್ ಸ್ಕಿನ್ನು, ಡ್ರೈ ಸ್ಕಿನ್ನು ನಮ್ಮದು ಅಂತ ಅನ್ನೋದಾದರೆ ನೀವು ಈ ಮೂರನ್ನು ನೀವು ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ, ಒಂದು ವೇಳೆ ನಿಮ್ಮ ಮುಖದಲ್ಲಿ ಪಿಂಪಲ್ಸ್ ಏನಾರ ಇದ್ದರೆ, ಪಿಗ್ಮಿಟೇಷನ್ ಅಂತ ಏನಾರ ಇದ್ದರೆ ಈ ಸ್ಯಾಂಡಲ್ ಪೌಡರು ತುಂಬಾ ನಿಮಗೆ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನಾನು ಈ ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇದನ್ನು ನಮ್ಮ ಫೇಸ್ಗೆ ಯಾವ ರೀತಿ ಅಪ್ಲೈ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ
ಫ್ರೆಂಡ್ಸ್. ನೋಡಿ.
ಹಾಂ ಫ್ರೆಂಡ್ಸ್, ನೋಡಿ, ನಾವು ಈ ಪ್ಯಾಕ್ನ ನಾವು ಅಪ್ಲೈ ಮಾಡೋದ್ರಿಂದ ನಮ್ಮ ಸ್ಕಿನ್ಗೆ ಒಂದು ಗ್ಲೋಯಿಂಗ್ ಶಕ್ತಿನೇ ಕೊಡುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಇದಕ್ಕೆ ನಾವು ಟೊಮೊಟೊ ಜ್ಯೂಸನ್ನ ಆ್ಯಡ್ ಮಾಡಿದ್ದೀವಲ್ವ, ಹಾಗಾಗಿ ನಮ್ಮ ಮುಖದಲ್ಲಿರುವಂತಹ ಪಿಗ್ಮೆಂಟೇಷನ್ ಆಗಿರ್ಬೋದು, ಬ್ಲ್ಯಾಕ್ ಮಾರ್ಕ್ ಆಗಿರ್ಬೋದು, ಇದೆಲ್ಲವನ್ನು ಟೊಮೊಟೊ ಜ್ಯೂಸ್ ಕಡಿಮೆ ಮಾಡುತ್ತೆ ಅಂತಲೇ ಹೇಳ್ಬೋದು. ಮತ್ತು ಒಂದು ನ್ಯಾಚುರಲ್ ಆದಂತಹ ವೈಟ್ನಿಂಗ್ ಅನ್ನೋ ಒಂದು ಗ್ಲೋನೆಸ್ನೇ ಕೊಡುತ್ತೆ ಅಂತಲೇ ಹೇಳ್ಬೋದು. ಮತ್ತು ಓಪನ್ ಪೋರ್ಸ್ ಏನಾದರೂ ಆಗಿದ್ದರೆ ಅದನ್ನು ಸಹ ಇದು ಕ್ಲಿಯರ್ ಮಾಡುತ್ತೆ. ಮತ್ತು ಮುಖದಲ್ಲಿರುವಂತಹ ಪಿಂಪಲ್ಸ್ ಆಗಿರ್ಬೋದು, ಇಲ್ಲ ಅದರ ಮಾರ್ಕ್ಗಳಾಗಿರ್ಬೋದು, ಇಲ್ಲ ಬ್ಲ್ಯಾಕ್ ಆಗಿರುತ್ತೆ ನೋಡಿ ಮುಖ ಎಲ್ಲ, ಇದೆಲ್ಲವನ್ನು ಸಹ ಇದು ಕ್ಲಿಯರ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾವು ಅಕ್ಕಿ ಹಸಿಟ್ಟನ್ನ ಆ್ಯಡ್ ಮಾಡ್ಕೊಂಡಿದ್ದೀವಲ್ವ ಈ ಪ್ಯಾಕ್ಗೆ, ಈ ಅಕ್ಕಿ ಹಸಿಟ್ಟು ನಿಮ್ಮ ಸ್ಕಿನ್ನ ಒಂದು ವೈಟ್ನಿಂಗ್ ಮಾಡೋದರ ಜೊತೆಗೆ, ಅಂದರೆ ವೈಟ್ನಿಂಗ್ ಮಾಡುತ್ತೆ, ವೈಟ್ನಿಂಗ್ ಮಾಡೋದರ ಜೊತೆಗೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ಮುಖದಲ್ಲಿ ಏನಾದರೂ ಡಾರ್ಕ್ ಸರ್ಕಲ್ಸ್ಗಳಾಗಿದ್ದರೆ ಅದನ್ನು ಸಹ ಈ ಅಕ್ಕಿ ಹಸಿಟ್ಟು ರಿಮೂವ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಮತ್ತು ಯಾರಿಗಾದರೂ ತುಂಬ ದಿನಗಳಿಂದ ಪಿಗ್ಮಿಟೇಷನ್ ನಮ್ಮ ಫೇಸ್ನಲ್ಲಿ ಹಾಗೆ ಉಳ್ಕೊಂಡಿದ್ರೆ ಇದಕ್ಕೆ ಅದು ತುಂಬ ಕಡಿಮೆ ಮಾಡುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಈ ಅಕ್ಕಿ ಹಸಿಟ್ಟನ್ನ ಯೂಸ್ ಮಾಡೋದ್ರಿಂದ. ಮತ್ತು ಫ್ರೆಂಡ್ಸ್, ಇನ್ನೊಂದೇನೆಂದರೆ ವಾರಕ್ಕೆ ಈ ಪ್ಯಾಕ್ನ ನೀವು 2 ಸಲ ಯೂಸ್ ಮಾಡ್ತಾ ಬಂದರೆ ಸಾಕು, ಹಳೆಯ ಮಾರ್ಕ್ ಏನಾದರೂ ಇದ್ದರೆ ಅದು ಕೂಡ ಹೋಗುತ್ತೆ. ಇದನ್ನ 10 ನಿಮಿಷ ಬಿಟ್ಟು ನೋಡಿ ಕುತ್ತಿಗೆಗೆಲ್ಲ ಸಹ ನೀವು ಇದನ್ನ ಅಪ್ಲೈ ಮಾಡ್ಕೋಬೋದು. ಈ ಪ್ಯಾಕ್ನ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಇದರಿಂದ ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟು ಆಗಲ್ಲ. ಮತ್ತು ಒಂದು ನ್ಯಾಚುರಲ್ ಆದಂತಹ ಗ್ಲೋನೆಸ್ಸನ್ನೇ ಕೊಡುತ್ತೆ ಈ ಒಂದು ಪ್ಯಾಕ್ ಅಂತಲೇ ಹೇಳ್ಬೋದು. ಮತ್ತು ನೋಡಿ, ನಾವು ಇಲ್ಲಿ ಒಂದು ಟೊಮೊಟೊ ಜ್ಯೂಸನ್ನ ನೋಡಿ ನಮ್ಮ ಫೇಸಿನ ಎಲ್ಲ ಭಾಗಕ್ಕೂ ಇದನ್ನ ಅಪ್ಲೈ ಮಾಡಿಕೊಂಡು ಒಂದು half an hour ಬಿಟ್ಟು ಇದನ್ನು ನಾವು ವಾಶ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಒಂದು ಟೊಮೊಟೊ ಸ್ಲೈಸ್ನ ತೆಗೆದುಕೊಂಡು ನೀವು ಈ ಪ್ಯಾಕ್ನ ಈ ಟೊಮೊಟೊ ಸ್ಲೈಸಿಂದನೇ ನೀವು ರಿಮೂವ್ ಮಾಡ್ಕೋಬೇಕಾಗುತ್ತೆ.
ನೋಡಿ, ಒಂದು ಟೊಮೊಟೊ ಸ್ಲೈಸ್ನಿಂದ ನಾವು ನಮ್ಮ ಫೇಸಿನಿಂದ ನೋಡಿ ಈ ರೀತಿ ನಾವು ರಿಮೂವ್ ಮಾಡ್ಕೋಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಈ ಟೊಮೊಟೊ ಸ್ಲೈಸು ನಮ್ಮ ಫೇಸಿಗೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು.
ನೋಡಿ, ಈ ರೀತಿಯಲ್ಲಿ ಈ ಮೆಥಡಲ್ಲಿ ನೀವು ಈ ರೀತಿ ನಿಮ್ಮ ಫೇಸಿನ ಎಲ್ಲ ಭಾಗಗಳಿಗೂ ರಿಮೂವ್ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಮತ್ತು ನೀವೇನಾದರೂ ತುಂಬ ಡ್ರೈ ಸ್ಕಿನ್ ಏನಾದರೂ ನಿಮಗೆ ಇದ್ದರೆ, ಅಂದರೆ ನೀವೇನಾದರೂ ಡ್ರೈ ಸ್ಕಿನ್ ಅವರಾಗಿದ್ದರೆ ಮತ್ತು ಪಿಗ್ಮಿಟೇಷನ್ ಅನ್ನೋದೇನಾದರೂ ಇದ್ದರೆ ನಿಮಗೆ ಇದನ್ನು ಈ ಪ್ಯಾಕ್ ಜೊತೆಗೆ ಕೊಕೊನೆಟ್ ಆಯಿಲ್ ಇಲ್ಲ ಅಂತಂದರೆ ಬಾದಾಮಿ ಆಯಿಲ್ನ ಸಹ ನೀವು ಮಿಕ್ಸ್ ಮಾಡಿಕೊಂಡು ಹಾಕೊಳ್ಳೋದ್ರಿಂದ ನಿಮ್ಮ ಸ್ಕಿನ್ನು ಡ್ರೈನೆಸ್ ಕಡಿಮೆ ಆಗುತ್ತೆ ಮತ್ತು ಒಂದು ನ್ಯಾಚುರಲ್ ಆದಂತಹ ಗ್ಲೋನೆಸ್ ಶಕ್ತಿನೇ ಕೊಡುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ಪ್ಯಾಕ್ಗೆ ನೀವು ಇದನ್ನು ನೀವು ಈ ಟೊಮೊಟೊ ಸ್ಲೈಸಿಂದ ನಿಮ್ಮ ಫೇಸ್ನ ಎಲ್ಲ ಭಾಗಗಳಿಗೂ ಈ ರೀತಿ ನೀವು ಒಂದು ಹಾಫ್ ಆನ್ ಅವರ್ ರಿಮೂವ್ ಮಾಡಿ ನಂತರ ನೀವು ಫೇಸ್ ವಾಶ್ನ ಮಾಡ್ಕೋಬೋದು. ನೋಡಿ, ಈ ರೀತಿಯಲ್ಲಿ ನೀವು ರಿಮೂವ್ ಮಾಡಿಕೊಂಡು ಫೇಸ್ ವಾಶ್ನ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸ್ಕಿನ್ನಿನಲ್ಲಿರುವಂತಹ ಯಾವುದೇ ರೀತಿಯಾದಂತಹ ಪಿಗ್ಮಿಟೇಷನ್ ಆಗಿರ್ಬೋದು, ಬಂಗುಗಳ ಅಂತ ಎರಡೂ ಒಂದೇ ಅಲ್ವಾ, ಪಿಗ್ಮಿಟೇಷನ್ ಬಂಗು ಇವೆರಡೂ ಆಗಿರ್ಬೋದು, ಇಲ್ಲ ಬ್ಲ್ಯಾಕ್ ಮಾರ್ಕ್ಗಳಾಗಿರ್ಬೋದು, ಪಿಂಪಲ್ಸ್ಗಳಾಗಿರ್ಬೋದು, ಪಿಂಪಲ್ ಮಾರ್ಕ್ಗಳಾಗಿರ್ಬೋದು, ಇದೆಲ್ಲವೂ ಸಹ ಈ ಒಂದು ಅಕ್ಕಿ ಹಿಟ್ಟಿನಿಂದ ಕ್ಲಿಯರ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ಒಂದು ಪ್ಯಾಕು ನ್ಯಾಚುರಲ್ ಆದಂತಹ ಒಂದು ಗ್ಲೋನೆಸ್ನೇ ಕೊಡುತ್ತೆ ಅಂತಲೇ ಹೇಳ್ಬೋದು.
ಫ್ರೆಂಡ್ಸ್ ನೋಡಿ, ನನ್ನ ಫೇಸ್ನೇ ನೋಡಿ ಫ್ರೆಂಡ್ಸ್, ನಾನೀಗ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ ಯಾವ ರೀತಿ ಒಂದು ಗ್ಲೋನೆಸ್ ಕಾಣಿಸ್ತಾ ಇದೆ ಅಂತಲೇ ನೋಡಿ. ನೋಡಿ, ನಾನು ಫೇಶಿಯಲ್ ಮಾಡ್ಕೊಳ್ಳೋಕೆ ಮುಂಚೆ ಹೇಗಿತ್ತು, ಈಗ ಹೇಗಿದೆ ನನ್ನ ಫೇಸು ಅಂತ ನೀವೇ ನೋಡಿ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಇದಕ್ಕೆ ನಾವು ಹೊರಗಡೆಯಿಂದ ತಂದಂತಹ ಯಾವುದೇ ಕೆಮಿಕಲ್ನು ಸಹ ನಾವು ಯೂಸ್ ಮಾಡಿಲ್ಲ. ಬರೀ ಮನೆಯಲ್ಲೇ ಸಿಗುವಂತಹ ಅಕ್ಕಿ ಹಸಿರನ್ನ ನಾವು ಯೂಸ್ ಮಾಡಿಕೊಂಡು ಯಾವ ರೀತಿ ನೋಡಿ ನಮ್ಮ ಸ್ಕಿನ್ನೇ, ಈಗ ನಾನು ನ್ಯಾಚುರಲ್ಲಾಗಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಡೈರೆಕ್ಟಾಗೇ ತೋರಿಸ್ತಾ ಇದ್ದೀನಿ. ನೋಡಿ, ನನ್ನ ಸ್ಕಿನ್ನೇ ನೀವೇ ನೋಡಿ ಫ್ರೆಂಡ್ಸ್, ಯಾವುದೇ ರೀತಿಯಾದಂತಹ ಕಲೆಗಳಿದೆಯಾ ಇಲ್ವಾ ನೋಡಿ. ಹೌದು ಫ್ರೆಂಡ್ಸ್, ನೋಡಿ ಯಾವ ಕಲೆಗಳು ಇಲ್ಲ. ಹಾಗಾಗಿ ಆದಷ್ಟು ನಾವು ನಮ್ಮ ಫೇಸ್ನಲ್ಲಿ ಇರುವಂತಹ ನಾವು ನೋಡಿ ಪಿಗ್ಮೆಂಟೇಷನ್ ಆಗಿರ್ಬೋದು, ನೋಡಿ ನನಗೂ ಪಿಗ್ಮೆಂಟೇಷನ್ ಅನ್ನೋದಾಗಿರ್ಬೋದು, ಮೊಡವೆಗಳಾಗಿರ್ಬೋದು ನನಗೂ ಇದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ನೋಡಿ, ಆದರೂ ಸಹ ಎಷ್ಟು ಕ್ಲಿಯರೆನ್ಸ್ ಆಗಿ ಕಾಣಿಸ್ತಾ ಇದೆ ಅಂತ ಅಂದರೆ, ಆದಷ್ಟು ಸಹ ನಾವು ಈ ಒಂದು ಫೇಶಿಯಲ್ನ ನಾವು ಮನೇಲೇ ಮಾಡ್ಕೊಳ್ಳೋದ್ರಿಂದ ನಮ್ಮ ಫೇಸ್ನಲ್ಲಿರುವಂತಹ ಯಾವುದೇ ಒಂದು ಪ್ರಾಬ್ಲಮ್ ಇರಲಿ, ಅಂದರೆ ನಮ್ಮ ಫೇಸ್ ಏನಾರ ತುಂಬ ಡಲ್ಲಾಗಿರಲಿ, ಪಿಗ್ಮಿಟೇಷನ್ ಅನ್ನೋದೇನಾದರೂ ನಮ್ಮ ಫೇಸ್ನಲ್ಲಿ ತುಂಬ ವರ್ಷಗಳಿಂದ ಹಳೆ ಮಾರ್ಕ್ಗಳೇನಾದ್ರು ಉಳ್ಕೊಂಡಿದ್ರೆ, ಇಲ್ಲ ಬ್ಲ್ಯಾಕ್ ಮಾರ್ಕ್ಗಳೇನಾರು ಆಗಿದ್ದರೆ, ಮತ್ತು ಈ ಮೂಗಿನ ಸೈಡಲ್ಲೆಲ್ಲ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸು, ಮತ್ತು ನೋಡಿ ಇಲ್ಲೆಲ್ಲ ಒಂದು ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಆದಾಗೆ ಕೆಲವು ಲೇಡೀಸ್ಗಳಿಗೆ ಕಾಣಿಸ್ತಾ ಇರುತ್ತೆ. ಇದೆಲ್ಲವನ್ನು ಸಹ ನಾವು ತುಂಬ ಈಸಿಯಾಗಿ ಮನೇಲೇ ಇರುವಂತಹ ನ್ಯಾಚುರಲಾಗಿ ಸಿಗುವಂಥದ್ದನ್ನ ನಾವು ಯೂಸ್ ಮಾಡಿಕೊಂಡು, ಅಂದರೆ ಬರೀ ಅಕ್ಕಿ ಹಸಿಟ್ಟಿಂದಲೇ ನೋಡಿ ಎಷ್ಟೆಲ್ಲ ಬೆನಿಫಿಟ್ ಇದೆ ಅಂತ ಅಂದಮೇಲೆ ನಾವು ಯಾಕೆ ಬೇರೆ ಕ್ರೀಮ್ಸ್ಗಳನ್ನೆಲ್ಲ ಅಂದರೆ ಸುಮ್ಮನೆ ದುಡ್ಡು ಖರ್ಚು ಮಾಡಿಕೊಂಡು ನಾವು ಹೊರಗಡೆಯಿಂದ ನಾವು ಕ್ರೀಮ್ಸ್ಗಳನ್ನ ತೊಗೊಂಡು ಬಂದು ನಾವು ಹಾಕ್ಕೊಂಡು ನಮ್ಮ ಸ್ಕಿನ್ನ ಹಾಳು ಮಾಡ್ಕೊಳ್ಳೋದ್ರ ಬದಲು ಈಗ ಮನೆಯಲ್ಲೇ ತುಂಬ ಈಸಿಯಾಗಿ 1 ರೂಪಾಯಿನೂ ಖರ್ಚಿಲ್ದೇ ಈ ಮನೆಯಲ್ಲೇ ಸಿಗುವಂತಹ ಅಕ್ಕಿ ಹಸಿಟ್ಟನ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ನಾವು ಒಂದು ಫೇಶಿಯಲ್ನ ಮಾಡ್ಕೋಬೋದು ಅನ್ನೋದನ್ನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ ನೋಡಿ. ನೀವೇ ಲೈವ್ ರಿಸಲ್ಟಲ್ಲೇ ನೋಡ್ತಾ ಇದ್ದೀರಲ್ವ ಫ್ರೆಂಡ್ಸ್, ನೋಡಿ ನೋಡಿದ್ರಲ್ಲ. ಈ ರೀತಿ ನಾವು ಮನೆಯಲ್ಲೇ ಇರುವಂತಹ ನ್ಯಾಚುರಲಾಗಿ ಸಿಗುವಂತಹದನ್ನ ನಾವು ಯೂಸ್ ಮಾಡಿಕೊಂಡು ಎಷ್ಟು ಚೆನ್ನಾಗಿ ನಮ್ಮ ಸ್ಕಿನ್ನ ಇಟ್ಕೋಬೋದು ಅನ್ನೋದನ್ನ ನಾನು ನಮ್ಮ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಹಾಗಾದರೆ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲನ್ನು ನೋಡಿ, ಮತ್ತು ಎಲ್ಲೂ ಸ್ಕಿಪ್ ಮಾಡ್ದೇ ಫ್ರೆಂಡ್ಸ್ ಎಂಡ್ ತನಕನೂ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಕೊಡಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸದಾದಂತಹ ಒಂದು ಸೂಪರ್ ಆದಂತಹ ಫೇಶಿಯಲ್ ಆಗಿರ್ಬೋದು, ಇಲ್ಲ ಬೇರೆ ಬೇರೆ ಮೆಥಡಲ್ಲಿರುವಂತಹ ವಿಷಯಗಳ ಬಗ್ಗೆ ಆಗಿರ್ಬೋದು, ನಾನು ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.